Mangaluru ಉತ್ತರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದ ಡಾ. ಭರತ್ ಶೆಟ್ಟಿ ವೈ ಅವರ ನೇತೃತ್ವದಲ್ಲಿ ಯುವ ಮೋರ್ಚಾ ಪೋಸ್ಟರ್ ಅಭಿಯಾನ ನಡೆಸಿತು. ಕಾವೂರಿನಲ್ಲಿ ಮತದಾರರ ಮುಂದೆ ಜ್ವಲಂತವಾಗಿರುವ 9 ಸಮಸ್ಯೆಗಳನ್ನು ಮುಂದಿಟ್ಟು ಪೋಸ್ಟರ್ ಅಭಿಯಾನ ನಡೆಸಿತು. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ಓಲೈಕೆ ಮಾಡಿದ ಪರಿಣಾಮ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಂದಿದೆ, ಹತ್ಯೆಗಳಾಗುತ್ತಿವೆ, ಕಾಂಗ್ರೆಸ್ ಬಂದ್ರೆ ಮತ್ತೆ ಡೇಂಜರ್ ಎಂದು ಶಾಸಕ ಡಾ. ಭರತ್ ಶೆಟ್ಟಿ ವೈ ಆರೋಪಿಸಿದರು. ಇದು ಬಿಜೆಪಿಯ ಹೊಸ ಅಭಿಯಾನವಾಗಿದೆ. ಜನರು ಎಚ್ಚೆತ್ತುಕೊಂಡು ದೇಶದ ಜನರ ರಕ್ಷಣೆಗಾಗಿ ಪ್ರಧಾನಿ ಮೋದಿ ಅವರನ್ನ ಮತ್ತೆ ಅಧಿಕಾರಕ್ಕೆ ಏರಿಸಬೇಕಾಗಿದೆ ಎಂದು ಯುವ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷ ಭರತ್ ರಾಜ್ ಹೇಳಿದ್ದಾರೆ.
ಈ ಪೋಸ್ಟರ್ ಅಭಿಯಾನನ ಕಾಂಗ್ರೆಸ್ ಡೇಂಜರ್ ಅನ್ನುವಂಥದ್ದನ್ನು ಪಬ್ಲಿಕ್ಕಿಗೆ ಗೊತ್ತಾಗಲಿ, ಕಾಂಗ್ರೆಸ್ಸಿನಿಂದ ದೇಶಕ್ಕೆ ಏನು ಹಾನಿ ಆಗ್ತಿದೆ. ದಿನನಿತ್ಯ ನೋಡಿದರೆ ಕರ್ನಾಟಕದಲ್ಲಿ ಒಂದೇ ಲವ್ ಜಿಹಾದ್ನ ಪ್ರಯುಕ್ತ ಒಂದು ಕೊಲೆ, ದಲಿತರ ಮೇಲೆ ದಬ್ಬಾಳಿಕೆ ಮತ್ತು ಕೊಲೆ, ನಮ್ಮ ಹಿಂದೂಗಳ ಭಾವನೆಗೆ ಯಾವುದೇ ರೀತಿಯ ಸ್ಪಂದನೆ ಇಲ್ಲ, ಹಿಂದೂಗಳ ಭಾವನೆಗೆ ಜೀವಕ್ಕೆ ಗ್ಯಾರಂಟಿ ಇಲ್ಲ ಕರ್ನಾಟಕದಲ್ಲಿ. ಆ ರೀತಿಯ ಪರಿಸ್ಥಿತಿ ಬಂದಿದೆ. ಕಾಂಗ್ರೆಸ್ ಕರ್ನಾಟಕಕ್ಕೆ ಡೇಂಜರ್, ಕರ್ನಾಟಕಕ್ಕೆ ಮಾತ್ರ ಅಲ್ಲ ಇಡೀ ದೇಶಕ್ಕೆ ಡೇಂಜರ್ ಅನ್ನುವಂಥ ಪೋಸ್ಟರ್ ಅಭಿಯಾನವನ್ನು ಇವತ್ತು ಮಂಗಳೂರು ನಗರ ಉತ್ತರ ಮಂಡಲದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪೇರೆಂಟ್ ಬಾಡಿಯಿಂದ ಇವತ್ತು ನಾವು ಶುರು ಮಾಡಿದ್ದೇವೆ. ಕರ್ನಾಟಕದಾದ್ಯಂತ ಈ ಬ್ಯಾನರ್ ಅಭಿಯಾನವನ್ನು, ಈ ಕಾಂಗ್ರೆಸ್ ಡೇಂಜರ್ ಅನ್ನುವಂಥ ಬ್ಯಾನರ್ ಅಭಿಯಾನವನ್ನು ಇವತ್ತು ಶುರು ಮಾಡಿದ್ದೇವೆ.
ಈಗ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಏನು ಬಂದಿಲ್ಲ ಅಂತ ಹೇಳಿ ಚೊಂಬು ಮಾತ್ರ ಸಿಕ್ಕಿದೆ ಅಂತ ಹೇಳಿ ಅವರು ಹೇಳ್ತಿದ್ದಾರೆ.
ಕೇಂದ್ರ ಸರ್ಕಾರಕ್ಕೆ ರಾಜ್ಯಕ್ಕೆ ಏನೆಲ್ಲ ಬಂದಿದೆ ಎಂಬುದನ್ನು ನಾವು ಇವಾಗಲೇ ಹೇಳಿದ್ದೇವೆ. ಒಂದು ವೇಳೆ ಸಿದ್ದರಾಮಯ್ಯ ಇಂಟ್ರೆಸ್ಟ್ ಇದ್ದರೆ ಅವರು ಡಿಬೇಟಿಗೆ ಬರಲಿ. ನಾವು ಎಷ್ಟು ಹಣವನ್ನು ನಾವು ಕೊಟ್ಟಿದ್ದೇವೆ, UPA ಸರ್ಕಾರದ ಅವಧಿಯಲ್ಲಿ ಎಷ್ಟು ಹಣ ಬರ್ತಾ ಇತ್ತು, ಎಷ್ಟು ಪರ್ಸೆಂಟೇಜ್ ಹಣವನ್ನು ಟ್ಯಾಕ್ಸಲ್ಲಿ ಕಲೆಕ್ಷನನ್ನು ನಾವು ಜಾಸ್ತಿ ಮಾಡಿ 10% ಜಾಸ್ತಿ ಕೊಡ್ತಾ ಇದ್ದೇವೆ, ಈಗ ಅದನ್ನು ಕೊಟ್ಟಿದ್ದೇವೆ. ಬರ ನಿರ್ವಹಣೆಗೆ ಎಷ್ಟು ದುಡ್ಡು ಕೊಟ್ಟಿದ್ದೇವೆ, ವಿದೌಟ್ ಇಂಟ್ರೆಸ್ಟ್ ಹಣವನ್ನು ಲೋನ್ ಅಮೌಂಟನ್ನು ಎಷ್ಟು ಕೊಟ್ಟಿದ್ದೇವೆ, ಅದರ ಎಲ್ಲರ ಮಾಹಿತಿ ಇದೆ, ನಾವು ಕೊಟ್ಟಿದ್ದೇವೆ ದುಡ್ಡನ್ನು. ಆದರೆ ಇವರು ದುಡ್ಡನ್ನು ಕರೆಕ್ಟಾಗಿ ಮ್ಯಾನೇಜ್ ಮಾಡಲಿಕ್ಕೆ ಗೊತ್ತಾಗದೆ ಎಲ್ಲ ರೀತಿಯ ಅವ್ಯವಸ್ಥೆ ಕರ್ನಾಟಕ ರಾಜ್ಯದಲ್ಲಿ ತೋರಿ ಬರ್ತದೆ. ಒಂದು ವರ್ಷದಿಂದ ಯಾವುದೇ ರೀತಿಯ ಒಂದೇ ಒಂದು ಅಭಿವೃದ್ಧಿಯ ಕಾಮಗಾರಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇಷ್ಟರ ತನಕ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಸಹ ಆಗ್ತಾ ಇಲ್ಲ. ಖಾಲಿ ಗಲಭೆ, ಕೊಲೆ, ದೇಶದ್ರೋಹಿ ಚಟುವಟಿಕೆ, ಹಿಂದೂ ವಿರೋಧಿ ಭಾವನೆಯನ್ನು ಪರಿಸರಿಸುವಂಥ ಕೆಲಸವನ್ನು ಸಿದ್ದರಾಮಯ್ಯ ಮತ್ತು ಅವರ ಸರ್ಕಾರ ಮಾಡ್ತಾ ಇದೆ. ಒನ್ ಆಫ್ the most ಅಯೋಗ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು.
Thank you.